Kittandur Venkatram ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಸಂತೆಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಸುಸಜ್ಜಿತ ಕಟ್ಟಡವನ್ನು ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಹಾಗೂ IT BT ಸಚಿವರಾದ ಪ್ರಿಯಾಂಕಾ ಖರ್ಗೆ ರವರು ಉದ್ಘಾಟನೆ ಮಾಡಿದರು. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಹಾಗೂ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಸೋಲಾರ್ ಉತ್ಪಾದನಾ ವಿಶೇಷ ಘಟಕಗಳ ಸ್ಥಾಪನೆ ಮಾಡುವ ಭರವಸೆಯನ್ನು ಸಚಿವರು ನೀಡಿದ್ದಾರೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಸವಿ ನೆನಪಿಗಾಗಿ ಮಾಸ್ತಿ ಗ್ರಾಮದಲ್ಲಿ ಮಾಸ್ತಿಯವರ ನೆನಪು ಉಳಿಯುವ ರೀತಿಯಲ್ಲಿ 1 ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ತಮ್ಮ ನಿಧಿಯಿಂದ ಹಣ ಒದಗಿಸುವುದಾಗಿ ಸಚಿವರು ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಕೆವೈ ನಂಜೇಗೌಡರವರ ವ್ಯಕ್ತಿತ್ವವನ್ನು, ಕಾರ್ಯವೈಖರಿಯನ್ನು ಸಚಿವರು ಕೊಂಡಾಡಿದರು. ಪ್ರಿಯಾಂಕಾ ಖರ್ಗೆ ಅವರಿಗೆ ಮುಂದಿನ ಭವಿಷ್ಯತ್ತಿನ ರಾಜ್ಯದ ಉತ್ತಮ ನಾಯಕರಾಗಿ ಹೊರಹೊಮ್ಮಲಿದ್ದಾರೆಂದು ಶಾಸಕ ಕೆವೈ ನಂಜೇಗೌಡರು ತಿಳಿಸಿದರು. ಸಚಿವ ಪ್ರಿಯಾಂಕಾ ಖರ್ಗೆರವರು ಮಾತನಾಡುತ್ತಾ, ಕಾಂಗ್ರೆಸ್ ಸರ್ಕಾರದ ಜನಪರ ಕಾರ್ಯಕ್ರಮಗಳನ್ನು ಸಹಿಸದ ಬಿಜೆಪಿ ಪಕ್ಷವು ಎಷ್ಟೇ ಬೊಬ್ಬೆ ಹೊಡೆದರೂ, ತಿಪ್ಪರ್ಲಾಗ ಹೊಡೆದರೂ ಮುಂದಿನ 10 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷವೇ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲಿದೆ ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೋಲಾರ ಲೋಕಸಭಾ ಸದಸ್ಯರಾದ ಎಂ ಮಲ್ಲೇಶ್ ಬಾಬು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್ ಬಾಗೇವಾಡಿ, ತಾಲೂಕ್ ಪಂಚಾಯಿತಿ ಆಡಳಿತಾಧಿಕಾರಿ ಆರ್ ರಮೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾಯಮ್ಮ ನಾರಾಯಣಸ್ವಾಮಿ, ಮಾಲೂರು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಮಹಮ್ಮದ್ ನಯೀಂ ಉಲ್ಲಾ, ಕಸಬಾ ಲಕ್ಕೂರು ಹೋಬಳಿ ದರಖಾಸ್ತು ಸಮಿತಿ ಅಧ್ಯಕ್ಷರಾದ SP Narayanaswamy, Bekal ಹೋಬಳಿ ದರಖಾಸ್ತು ಸಮಿತಿ ಅಧ್ಯಕ್ಷರಾದ ಹನುಮಂತಪ್ಪ, ಸಂತೆಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಎಸ್ ಮಂಜುನಾಥ್, ಮಾಜಿ ಉಪಾಧ್ಯಕ್ಷ ನಿಡುಗಟ್ಟ ಮಂಜುನಾಥ್, ನವೀನ್, ಲೋಕೇಶ್, SK Ramesh, Amaresh, Krishnamurthy, Anjinappa, Suresh, Ravi, Tirumalappa, Babu Nidaramangala, Vasantha, Manjunath BC, Muniraju Timmanayakanahalli, C Venkateshappa, ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಉಸ್ತುವಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, PDO Ravindra, Sonnenahalli SK Venkatesh, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಪ್ರಮುಖರು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkatram, Punch TV news, Kolar.
ಹಾಕ್ಕೊಂಡಿದ್ದೀನಿ ಒಂದು point. Okay, ready ready, smile. Camera ಹಿಂದೆ ಬನ್ನಿ.
ಓಕೆ.
ಬಿಲ್ಡಿಂಗ್ ಸುಡ್ಸಂಗೆ ಏನಲ್ಲ ಏನು ಮಳೆ ಬರ್ಬೇಕು. ಈವ್ನಿಂಗ್ ಪ್ರೋಗ್ರಾಮ್ ಯಾವ್ದಂತ ಮಳೆ ಬಿಡ್ರಿ. ಅದೆಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡ್ಬೇಡ ನೀವು. ಅಲ್ಲಲ್ಲ, ವಾತಾವರಣ ಬಂದ್ಬಿಡ್ಲಿ ಮಳೆ. ಎಷ್ಟೊತ್ತು ಹೊಡಿತಾ ಮಳೆ? ಮಳೆ ನನಗೆ ಇಲ್ಲಿ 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 ಭಾರಿ ಸಮಸ್ಯೆಗಳಿದೆ. ಇಲ್ಲ, ಈ ಊರ್ದು ಭಾರಿ ಸಮಸ್ಯೆ. ಊರ್ ಮನೆ ಮಾಡೋದು ಭಾಳ ಅಲ್ಲ, ವಿಶ್ವಾಸಿಗಳಿದ್ದಾರೆ, ಅದು ಒಳ್ಳೇದಕ್ಕಿದೆ, ಒಂದೊಂದು ಸಾರಿ ಇದು ಆಗ್ತದೆ. ಇವ್ರನ್ನ ನಾನು ಮ್ಯಾನೇಜ್ ಮಾಡಬೇಕು, ಎರಡು ಕಡೆ ಮ್ಯಾನೇಜ್ ಮಾಡಬೇಕು. ಅಲ್ಗೂ ನಾನು ಕತ್ತಿ ಕೊಯ್ದೆ ಕೊಯ್ತಾ ಇರ್ತಾರೆ ಕತ್ತಿ ರಿಸಲ್ಟ್ ಬರೋ ಟೈಮ್. ಏ ಅವೆಲ್ಲ ಟೈಮ್ನಾಗ.
108 ಲಕ್ಷ ಖರ್ಚು ಮಾಡಿ ಇವತ್ತು ಒಂದು ಉತ್ತಮವಾದಂಥ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಕೊಟ್ಟಿದ್ರೆ ತಮಗೆ ವಿಶೇಷವಾದಂಥ ಧನ್ಯವಾದಗಳು. ನಾನು ಹೇಳ್ದಂಗೆ ಇವರೆಲ್ಲರ ಹತ್ರನೂ ನೋಡಿ ಚೆನ್ನಾಗಿದ್ದಾರೆ, BJP ಅವ್ರ ದುಡ್ಡು ಬಿಟ್ಟಿಲ್ಲ. ಸೊ ಹಾಗಾಗಿ ಇಂಥ ಶಾಸಕರನ್ನ ಏನೋ ತಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಕೇಳ್ಕೊಳ್ಳುತ್ತಾ ಈ ಊರಿನವರ ರಾಮೇಗೌಡರು ಮಾಜಿ ತಾವು ಹೇಳಿದ್ರಲ್ಲ. ಸೊ ಇಂಥ ಶಾಸಕರು ತಾವು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳ್ತಾ ತಮ್ಮ ಆಶೀರ್ವಾದ ನಂಜೇಗೌಡರ ಮೇಲೆ ಎಷ್ಟಿದೆ ಅದರ ಅರ್ಧ ಅಷ್ಟು ಪ್ರೀತಿ ವಿಶ್ವಾಸದಿಂದ ನನಗೂ ಕೂಡ ಬೆಳೆಸ್ತೀರಂತ ಭಾವಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಇವತ್ತು ಈ ಒಂದು ಸಂತೋಷದ ದಿನ ಅಂದ್ರೆ ನಮ್ಮೆಲ್ಲರಿಗೆ ಸದಸ್ಯರಿಗೆ ಸಂತೋಷವಾಗುವಂತ ದಿನ ನಮ್ಮ ಶಾಸಕರು ನಮಗೆ ಮಾಡಿಕೊಟ್ಟಿದ್ದು ನಮ್ಮ ಪುಣ್ಯ. ಈ ಒಂದು ದೊಡ್ಡ ವೇದಿಕೆಯಲ್ಲಿ ನನಗೆ ಈ ಒಂದು ಅವಕಾಶವನ್ನು ತಂದುಕೊಟ್ಟಂತಹ ಒಂದು ಮಹಿಳೆ ಈ ಒಂದು ಅಧ್ಯಕ್ಷತೆಯಲ್ಲಿ ಇರಬೇಕಾದ್ರೆ ಅವರ ಕಾರಣರಾದ ಒಂದು ಮಹಾನ್ ಭಾವ ಅಂದ್ರೆ ಡಾಕ್ಟರ್ BR Ambedkar ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಕರ್ನಾಟಕ ಮಾತೆ.
ಸುದ್ದಿ ಪ್ರವಾಸೋದ್ಯಮ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಅತ್ಯಂತ ಕಿರಿಯ ಸಚಿವರು, ಸಮ್ಮಿಶ್ರ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿ ಪ್ರಸ್ತುತ ಮಾಲೂರು ಅಭಿವೃದ್ಧಿಯ ಹರಿಕಾರರು, ನೊಂದವರ ಶೋಷಿತರ ಜನನಾಯಕರು, ಅಭಿವೃದ್ಧಿಪಡಿಸಲು ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ಸಾವಿರಾರು ಕೋಟಿ ಅನುದಾನ ತಂದು ಅಭಿವೃದ್ಧಿಪಡಿಸುತ್ತಿರುವ
ಎರಡನೇ ಅವಧಿಗೆ ಶಾಸಕನಾಗಿ ಗೆದ್ದಿದ್ರಿಂದ, ಸರ್ಕಾರ ಇರೋದ್ರಿಂದ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಎಲ್ಲ ಮಂತ್ರಿಗಳ ಸಹಕಾರವನ್ನು ತಗೊಂಡಿರೋದ್ರಿಂದ ಇವತ್ತು ಬರೀ 1.5 ವರ್ಷದಲ್ಲಿ 2200 ಕೋಟಿ ಮಾಲೂರು ತಾಲೂಕಿಗೆ ಡೆವಲಪ್ಮೆಂಟ್ಸ್ 2200 ಕೋಟಿ. ನಾನು ಪ್ರತಿಯೊಂದು ಸಭೆಯಲ್ಲಿ ಹೇಳ್ತಾ ಇರ್ತೀನಿ, ಏನು 2200 ಕೋಟಿ?
ವಿಶೇಷವಾಗಿ ನಮ್ಗೆ ಸಿಕ್ಕಂತ ಅವಕಾಶ, ಹೋದ ಬಜೆಟ್ ಅಲ್ಲಿ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆಯನ್ನ ದೇವನಹಳ್ಳಿಯಿಂದ, ವಿಜಯಪುರದಿಂದ, ಎಚ್ ಕ್ರಾಸ್ ಇಂದ, ವೇಮಗಲ್ಲಿಂದ, ನರಸಾಪುರದಿಂದ ಮಾಲೂರು ತಮಿಳುನಾಡು ಗಡಿ ಮತ್ತೆ ಮಾಲೂರಿಂದ ಹೊಸಕೋಟೆವರೆಗೂ 4 ಲೈನ್ ರೋಡ್, ಆ ಜೊತೆಗೆ ಮಾಲೂರು ಟೌನ್ ಅಲ್ಲಿ 3.5 ಕಿಲೋಮೀಟರ್ ಫ್ಲೈಓವರ್, 3600 ಕೋಟಿಯಲ್ಲಿ ಮಾಲೂರು ತಾಲೂಕಿನ ಎರಡು ಪ್ಯಾಕೇಜ್ 2200 ಕೋಟಿ, 3600 ಕೋಟಿಯಲ್ಲಿ ಆ ಸಿಕ್ಕಂತ ಅವಕಾಶ. ಅದ್ರ ಜೊತೆಗೆ ಮಾಲೂರು ಬಸ್ ಸ್ಟ್ಯಾಂಡ್ ಸುಮಾರು 40-50 ವರ್ಷ ಆಗಿದೆ. 21.5 ಕೋಟಿಯನ್ನ ಈಗಾಗಲೇ ಕೆಲಸವನ್ನ ಪ್ರಾರಂಭ ಮಾಡ್ತಾರೆ. ಮತ್ತೆ ಮಾಲೂರು ಕೆರೆಯನ್ನ ನಮ್ಮ ಕಡೆಗೆ ಬ್ರದರ್ ತೋರ್ಸ್ಕೊಂಡ್ ಬಂದೆ. ನೋಡಿ ಬ್ರದರ್, ಇದು ಮಾಲೂರು ತಾಲೂಕಿನ ಕೆರೆ, ಇದು ಸುಮಾರು 35 ಕೋಟಿಯಲ್ಲಿ ಅಭಿವೃದ್ಧಿ ಮಾಡ್ತಾರೆ. ಒಳ್ಳೆ ವಾಕಿಂಗ್ ಪಾತು ಎಲ್ಲ ಮಾಡ್ತಾರೆ, ತೋರ್ಸ್ಕೊಂಡ್ ಬಂದೆ. ಸುಮಾರು 35 ಕೋಟಿಯಲ್ಲಿ ಮಾಲೂರು ಕೆರೆಯನ್ನು ಅಭಿವೃದ್ಧಿ ಮಾಡುವಂತಹದ್ದು. ಅತಿ ಹೆಚ್ಚಿಗೆ ಪೇಷಂಟ್ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಿ ಬರ್ತಾರೆ ಔಟ್ ಪೇಷಂಟ್ಸ್ ಅಂದ್ರೆ ಅದು ಮಾಲೂರಿಗೆ. ಒಂದು ದಿವಸಕ್ಕೆ 1000 ಚಿಲ್ಲರೆ ಜನ ಬರ್ತಾರೆ. ಅದು ಹಾಸ್ಪಿಟಲ್ ಸರಿಯಾಗಿ ಇರಲಿಲ್ಲ. ಮುಖ್ಯಮಂತ್ರಿಗಳ ಮತ್ತೆ ಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿಕೊಂಡೆ, ದಿನೇಶ್ ಗುಂಡೂರಾವ್ ಅವರು ಮಾಲೂರಿಗೆ ಬಂದು ಹಾಸ್ಪಿಟಲ್ ನೋಡಿ, ನಿನ್ನೆ ಬಜೆಟ್ ಅಲ್ಲಿ ಸುಮಾರು 45 ಕೋಟಿಯನ್ನ ಮಾಲೂರು ಹಾಸ್ಪಿಟಲ್ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಮಾಸ್ತಿ ಹತ್ರ, ಕೆಸರುಗೆರೆ ಹತ್ರ 25 ಕೋಟಿಯಲ್ಲಿ ಮಾಸ್ತಿ ವೆಂಕಟೇಶ್ವರ ವಸತಿ ಶಾಲೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇದು ಸಹ ಪ್ರಾರಂಭ ಮಾಡಿದ್ದೀವಿ. ನನ್ನ ಪ್ರಕಾರ ಇನ್ನೊಂದು ಒಂದು ತಿಂಗಳ ಒಳಗಡೆ ಉದ್ಘಾಟನೆ ಕೂಡ ಆಗ್ತಾ ಇದೆ.